ಸುಮಾರು ಆರ್ ಏಳು ವರ್ಷದಿಂದ ಬರ್ತಾ ಇದ್ದೀವಿ. ಮಟನ್ ಎಲ್ಲ ಚೆನ್ನಾಗ್ ಸಿಗುತ್ತೆ. ನಾಟಿ ಮಟನ್ನೇ ಕೊಡ್ತಾರೆ, ನಾಟಿ ಮಟನ್ನೇ ಕೊಡ್ತಾರೆ.
ನಿಮಗೆ ಯಾವ ತರ ಬೇಕು ಆ ಥರ.
ಸೊ ಎರಡು ವರ್ಷದಿಂದನೂ ಇಲ್ಲೇ ತಗೋತಾ ಇರೋದು. ನಾಟಿ ಮರಿ ಚೆನ್ನಾಗಿ ಕೊಡ್ತಾರೆ ನಾವು.
ಮಂಜುಳಾ ಅಂತ.
ಹೇಳಿ ಮೇಡಮ್, ಇದು
ಅಂಗಡಿ ನಾವ್ ಇವಾಗ ಆಗ್ಲೇ ಸುಮಾರು ಆರ್ ಏಳು ವರ್ಷದಿಂದ ಬರ್ತಾ ಇದ್ದೀವಿ. ಮಟನ್ ಎಲ್ಲ ಚೆನ್ನಾಗ್ ಸಿಗುತ್ತೆ. ಕ್ವಾಲಿಟಿ ಎಲ್ಲ ಚೆನ್ನಾಗಿ ಮೈಂಟೈನ್ ಮಾಡ್ತಾರೆ. ಆ ಯಾರಿಗೆ ಕುರಿನ ಮೇಕೆನ ಯಾವ್ದು ಇದಾದ್ರೂ ಬರುತ್ತೆ. ಹಾ, ಲೆಗ್ಗು, ತಲೆ, boti ಎಲ್ಲ ಚೆನ್ನಾಗಿರುತ್ತೆ. ಹೈಜೆನಿಕ್ ಮೈಂಟೈನ್ ಮಾಡ್ತಾರೆ ಸರ್, ಚೆನ್ನಾಗಿರುತ್ತೆ ಮಟನ್ ಎಲ್ಲ. ಹಾ ಸರ್, ನಾಟಿ ಮಟನ್ನೇ ಕೊಡ್ತಾರೆ, ನಾಟಿ ಮಟನ್ನೇ ಕೊಡ್ತಾರೆ.
ಎಲ್ಲ ನಾಟಿ ಮಾಂಸನೇ
Thank you so much.
ನೀವು ಇಲ್ಲೇ ನೀರಲ್ಲಿ
ಹೌದು ಸರ್, ನಾವು ಇಲ್ಲೇ ಇರೋದೆ, ಇಲ್ಲೇ ಇರೋದೆ. ಚೆನ್ನಾಗಿದೆ ಸರ್, ಎಲ್ಲ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಹಾ
ಮನೇಲೆಲ್ಲ ಅಕ್ಸೆಪ್ಟ್ ಮಾಡಿದ್ದಾರೆ?
ಹಾ ಸರ್, ಮಾಡಿದ್ದಾರೆ. ಇಲ್ಲಿ ಬಿ ಪಿ ಶುಗರ್ ಇರೋರಿಗೆ ಸ್ವಲ್ಪ ಜಾಸ್ತಿ ವಯಸ್ಸಾಗಿರೋದು ಆ ತರ ಎಲ್ಲ ತಿನ್ನಕ್ಕಾಗಲ್ಲ. ಆ ತರದೆಲ್ಲ ಸ್ವಲ್ಪ ಒಳ್ಳೆ ಕ್ವಾಲಿಟಿ ಮಟನ್, ಮೇಕೆ, ಹಾ ಎಲ್ಲ ಎಲ್ಲಾ ತರನು ಸಿಗುತ್ತೆ ಸರ್. ಚೆನ್ನಾಗಿದೆ. Thank you so much.
Actually Sunday ಆಗಿರೋದ್ರಿಂದ ಎಷ್ಟು ಮರಿಗಳನ್ನ ಇವರು ಕಟ್ ಮಾಡಿದ್ದಾರೆ ನೋಡಿ. ಒಂದು ಹತ್ತು ಮರಿಗಳನ್ನ ಇವರು ಕಟ್ ಮಾಡಿ ಈಗ ಒಂದು ವೆಯ್ಟ್ ಅಲ್ಲಿ ಇಟ್ಟಿರುವಂತದ್ದು. ಏನು ಹೋಲ್ಸೇಲ್ ರೇಟ್ ಅಲ್ಲಿ ಕಸ್ಟಮರ್ ಕೇಳ್ತಾರೆ, ಅವ್ರಿಗೂ ಕೂಡ ಇವರು ನೀಟಾಗಿ ಕಟ್ ಮಾಡಿ ಕೊಡ್ತಾರೆ. ನೋಡ್ತಾ ಇರ್ಬೋದು ಫ್ರೆಂಡ್ಸ್ ನೀವು, ಎಷ್ಟು ಚಿಕ್ಕ ಮರಿಗಳು, ನಾಟಿ ಮರಿಗಳು ಅಂತಂದ್ರೆ. ಇವು ಬಂದು ವೆಯ್ಟ್ ಬಂದು ಒಂದ್ ಇಪ್ಪತ್ತರ ಒಳಗಿನೇ ಎರಡು ಮರಿಯಿಂದ. ಆಕ್ಚುಲಿ ಇವರು ನೋಡಿ ಎರಡು ಮರಿನ ಹಾಕಿದ್ದಾರೆ. ಒಂದ್ ಇಪ್ಪತ್ತು ಕೆಜಿ ಅಷ್ಟೇ ಬರ್ತಾ ಇರೋದು. ಎಕ್ಸಾಕ್ಟ್ ಆಗಿ ಹೇಳ್ಬೇಕು ಅಂದ್ರೆ ಒಂದ್ ಏನೋ ಒಂದ್ ಹತ್ತೊಂಬತ್ತು ಕೆಜಿ ಅಷ್ಟೇ ಬರ್ತಾ ಇರೋದು. ಅಷ್ಟು ನಾಟಿ ಮರಿಗಳು ಮತ್ತೆ ಚಿಕ್ಕ ಮರಿಗಳು ಮಾಂಸ. ಆ ಮಟನ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಸ್ನೇಹಿತರೆ ನಮಸ್ಕಾರ. ನಾ ಇವತ್ತು ಬಂದಿರುವಂತದ್ದು ಒಂದು ತುಂಬಾ ಒಳ್ಳೆ ನಾಟಿ ಮಟನ್ ಸ್ಟಾಲ್. ಸೊ ಇದು ಬಂದು ಭರತ್ ನಾಟಿ ಮಟನ್ ಸ್ಟಾಲ್ ಅಂದ್ಬಿಟ್ಟು. ಸೊ ನೋಡ್ತಾ ಇರ್ಬೋದು ನೀವು. ಯಾಕೆ ನಾನು ಒಂದು ತುಂಬಾ ಒಳ್ಳೆ mutton stall ಅಂತ ಹೇಳ್ತಾ ಇದೀನಿ ಅಂದ್ರೆ, ಇವ್ರು ಬಂದು ಒಂದು ಹದಿನೈದರಿಂದ ಇಪ್ಪತ್ತು ಕೆಜಿ ಅಷ್ಟೇ ಚಿಕ್ಕ ಮರಿಗಳು. ಸೊ ಒಂದು ಎಳಸು ಮರಿಗಳು, ಆ, ಒಂದು ಹದಿನೈದರಿಂದ ಇಪ್ಪತ್ತು ಕೆಜಿ ಅಂತಂದ್ರೆ ಮಾಂಸ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಏನು ಒಂದು ನಾಟಿ ಮಾಂಸ ಅಂತ ಕರಿತೀವಿ, ಒಳ್ಳೆ ತುಂಬಾ ಚೆನ್ನಾಗಿರುತ್ತೆ. ಆ, ಏನ್ ಮಟನ್ ಸಾಂಬಾರ್ ಇರ್ಬೋದು, ಚಾಪ್ ಪೀಸ್ ಇರ್ಬೋದು, ಆ, ಎಲ್ಲವೂ ಕೂಡ ಕೈಮಾ ಆಗಿರ್ಬೋದು, ಎಲ್ಲದೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಇಲ್ಲಿ ಒಂದು ನಾಟಿ ಮಟನ್ ಸ್ಟಾಲ್ಗೆ ಬಂದಿರುವಂತದ್ದು. ನೀವೇನಾದ್ರೂ ಇಲ್ಲಿ ಸುತ್ತಮುತ್ತ ಇದ್ರೆ ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ಬನ್ನಿ ಈಗ ಹೋಗಿ ಅವ್ರನ್ನ ಮಾತಾಡ್ಸಿ ಎಲ್ಲಿಂದೆಲ್ಲ ಮಟನ್ ತರಿಸ್ತಾರೆ, ಪ್ರೈಸ್ ಎಲ್ಲ ಏನಿದೆ ಎಲ್ಲವನ್ನು ನಾನು ಈಗ ಕೇಳಿ ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್ ಹೋಗೋಣ.
ಸ್ನೇಹಿತರೆ, ಆ, ಇದೇನ್ ನೋಡ್ತಾ ಇದ್ರೆ ಇದು ಬಂದು ಕೆಂಗೇರಿಯಿಂದ ಏನೋ ಒಂದು ನಾಗದೇವನಹಳ್ಳಿ ಸಿಗುತ್ತೆ. ಕ- ಕೆಂಗೇರಿಯಿಂದ ಒಂದು ಯೂನಿವರ್ಸಿಟಿ ಹೋಗ್ಬೇಕಾದ್ರೆ ಒಂದು ನಾಗದೇವನಹಳ್ಳಿ ಸ್ಟಾಪ್ ಸಿಗುತ್ತೆ. ಅಲ್ಲಿಂದ ಜಸ್ಟ್ ಒಂದು ಡೌನ್ ಬಂದ್ರೆ ಜಸ್ಟ್ ಒಂದು ಕೆಂಚನಪುರ ಕ್ರಾಸ್ ಬರ್ಬೋದು. ಆ ಕೆಂಚನಪುರ ಕ್ರಾಸ್ ಇಂದ ನೆಕ್ಸ್ಟ್ ದೊಡ್ಡ ಬಸ್ತಿಗೆ ಹೋಗೋ ರೋಡ್. ಈಗ ಏನ್ ನೋಡ್ತಾ ಇದೀರಾ ನೀವು, ಇದು ದೊಡ್ಡ ಬಸ್ತಿಗೆ ಹೋಗುವಂತ ರೋಡ್. ಸೊ ಈಗೇನೆ ಹೋದ್ರೆ ಇದು ಇದೇನು ವೆಹಿಕಲ್ಸ್ ಎಲ್ಲ ಹೋಗ್ತಾ ಇದೆ, ಇದು ದೊಡ್ಡ ಬಸ್ತಿಗೆ ಹೋಗೋ ರೋಡ್. ಸೊ ಹಾಗೇನೆ ಇಲ್ಲಿ ಬಂದು ಒಂದು ಜಸ್ಟ್ ಒಂದು ಕೆಂಗಿ ಕೆಂಚನಪುರ ಕ್ರಾಸ್ ಇಂದ ಜಸ್ಟ್ ಒಂದು ಹಾಫ್ ಕಿಲೋಮೀಟರ್ ಇರುವಂತದ್ದು. ಇಲ್ಲಿ ಬಂದ್ರೆ ನೀವು ಒಂದು ಭಾರತ್ ಮಟನ್ ಸ್ಟಾಲ್ ಅಂತ ಇದೆ. ಸೊ ಇರ್ಬೋದು ನೀವು ಭಾರತ್ ಮಟನ್ ಸ್ಟಾಲ್ ಅಂದ್ಬಿಟ್ಟು ಇಲ್ಲೇ ಕಾರ್ನರ್ ಅಲ್ಲೇ ಬೋರ್ಡ್ ಇದೆ. ಸೊ ಈಗೇನೆ ಇಲ್ಲಿ ಹೋದ್ರೆ ನೆಕ್ಸ್ಟ್ ಇಲ್ಲೇ ಹೋಗುವಂತದ್ದು. ಇದು ಎರಡನೇ ಅಂಗಡಿನೇ ಇದು ಭಾರತ್ ಮಟನ್ ಸ್ಟಾಲ್ ಅಂತ. ನಾವು ಅಲ್ಲಿಗೆ ಹೋಗ್ತಾ ಇದೀವಿ, ಬನ್ನಿ.
ಆ್ಯಕ್ಚುಲಿ ನಾನು ಹೋದಂಥ ಟೈಮ್ಗೆ ಅಂಗಡಿಯ ಮಾಲೀಕರು ಇರಲಿಲ್ಲ. ಸೊ ಏನು ಅಂಗಡಿಯಲ್ಲಿ ವರ್ಕ್ ಮಾಡ್ತಾರೆ ಅವರೊಬ್ಬರೇ ಮಾತ್ರ ಇದ್ದರು. ಸೊ ಈಗ ಅವರನ್ನೇ ಈಗ ಕ್ಲೀನ್ ಮಾಡ್ತಾ ಇರುವಂಥದ್ದು ಇದು. ಸೊ ನೋಡಿ, ಈಗ ಮರಿಯೆಲ್ಲನೇ ಆಲ್ರೆಡಿ ಅವ್ರ ಕೈಯಿಂದ ಕ್ಲೀನ್ ಮಾಡ್ತಾ ಇದ್ದಾರೆ ಅಂತ. ಸೊ ಇದೇನು ನೋಡ್ತಾ ಇದ್ರೆ ಇದೇನೇ ಬಂದು ಭಾರತ್ ಮಟನ್ ಸ್ಟಾಲ್ ಅಂತ.
ಹ್ಞೂ, ನಾವೇ ಮೇಂಟೈನ್ ಮಾಡ್ತೀವಿ.
ಓಕೆ ಸರ್, ಹೇಳಿ ಪ್ರೈಸ್ ಎಲ್ಲ ಏನಿದೆ ಹೇಳಿ ಸರ್.
ಮಟನ್ ಪ್ರೈಸ್ ಬಂದು ಎಂಟ್ನೂರು ರೂಪಾಯಿ ಸರ್.
ಓಕೆ
ಮಟನ್ ಪ್ರೈಸ್ ಬಂದು ಎಂಟ್ನೂರು ರೂಪಾಯಿ.
ಓಕೆ, ಮೇಕೆದು ಇರ್ಬೋದು, ಒಂದು ಸೀಪ್ ಇರ್ಬೋದು, ಎಲ್ಲ ಒಂದೇ.
ಹ್ಞೂ, ಎಲ್ಲ ಇದೆ ಎಂಟ್ನೂರು ರೂಪಾಯಿ.
ಓಕೆ ಹಾ
ಆಮೇಲೆ boti ನೂ ಇರ್ತದೆ.
ಓಕೆ
ಆ boti ಐನೂರು ರೂಪಾಯಿ boti ನೂ ಇರ್ತದೆ.
ಓಕೆ ಎಷ್ಟು ಸೈಜ್ ಇದೆ ಅದ್ರ ಮೇಲೆ?
ಇಂಥ ಸೈಜ್ ಮೇಲೆ ನೋಡಿ, ಐನೂರು ರೂಪಾಯಿ ಸೈಜು ಇರ್ತದೆ, ಆರ್ನೂರು ರೂಪಾಯಿದು ಇರ್ತದೆ, ಏಳ್ನೂರು ರೂಪಾಯಿದು ಇರ್ತದೆ.
ಓಕೆ
ನೋಡಿ, ಇದು ಏಳ್ನೂರು, ಇದು ಆರ್ನೂರು, ಇದು ಐನೂರು. ಎಲ್ಲಾ ಸೈಜು ಕ್ವಾಲಿಟಿ ಎಲ್ಲ ಇರ್ತದೆ.
ಓಕೆ ಓಕೆ ಈಗ boti ಲಿ ಏನೇನು ಎಲ್ಲ ಬರುತ್ತೆ ಸರ್?
ಸೈಜ್ ಮೇಲೆ ಡಿಪೆಂಡ್ ಅದು. boti ಯಲ್ಲಿ ಎಕ್ಕೆಕಲ್ಲು, ಸಣ್ಣ ಕಲ್ಲು, ಆ, ದೊಂಬೆ, ಚೀಲ. ಹ್ಮ್. ದೊಂಬೆ, ಚೀಲ ಒಂದ್ ನಾಲ್ಕು ಐಟಮ್ ಬರ್ತದೆ boti. ಹ್ಮ್
ಓಕೆ, ಆಮೇಲೆ ಕೈಮಾ ಇದೆಲ್ಲ ಏನೇನು ಪ್ರೈಸ್ ಇದೆ ಸರ್?
ಅದು ಅಷ್ಟೇ ಸರ್, ಮಟನ್ ರೇಟೆ ಎಂಟ್ನೂರು ರೂಪಾಯಿ.
ಮಟನ್ ರೇಟ್.
ಹ್ಞೂ ಸರಿ.
ಆಮೇಲೆ ಅಂಗಡಿಯಲ್ಲಿ ನೀವು ಯಾವತ್ತು ರಜೆ ಮಾಡ್ತೀರಾ?
ಹ್ಮ್
ಅಂಗಡಿ ಯಾವತ್ತು ರಜೆ ಮಾಡೋದು ಯಾವತ್ತು?
ಅಂಗಡಿ ಸೋಮವಾರ.
ಸೋಮವಾರ, ಮಂಡೇ ರಜಾ.
ಸೋಮವಾರ, ಹಾ, ಮಂಡೇ ಒಂದೇ ದಿವಸ ರಜೆ.
ಟೈಮಿಂಗ್ಸ್ ಎಲ್ಲ ಏನಿದೆ ಅಂಗಡಿದು?
ಹ್ಮ್ ಬೆಳಗ್ಗೆ ಆರು ಗಂಟೆಯಿಂದ ಸಾಯಂಕಾಲ ಒಂಬತ್ತು ಗಂಟೆ ಗಂಟ. ಹ್ಮ್ ಸರ್, ಇದು ಬಂದು ಲಿವರು.
ಓಕೆ, ಲಿವರು.
ಇದು ಬಂದು ಎದೆ ಚಿಗುರು ಅಂತ ಹೇಳ್ತಾರೆ ಇದಕ್ಕೆ.
ಹಾ ಓಕೆ
ಇದು ಪಿಚ್ಕೆ ಕಳ್ಳಿದು, ಪಿಚ್ಕೆ ಕಳ್ಳು ಅಂತಾರೆ ಇದಕ್ಕೆ, ಇಕ್ಕೆ ಕಳ್ಳು ಅಂತಾರೆ.
ಹಾ ಹಾ
ಇದು ಲಿವರೇ.
ಓಕೆ ಓಕೆ.
ಇದು ಬಂದು ಬೀಜ.
ಇದು ಬಂದು ಕಸ್ಟಮರ್ ಈಗ ಒಂದು ಎರಡೂವರೆ ಕೆ ಜಿ ಮಾಂಸನ ಬೇಕು ಅಂತ ತಗೊಂಡು ಹೋಗ್ತಾ ಇದ್ದಾರೆ. ಸೊ ಏನು ಹೇಳ್ತಾ ಇದ್ದಾರೆ ಅವರು, ರೆಗ್ಯುಲರ್ ಕಸ್ಟಮರು ಅಂತ ಹೇಳ್ತಾ ಇದ್ದಾರೆ ಅವರು.
ಒಂದ್ ಕೆಜಿನಾ? ಇಲ್ಲ, ಬೇಜಾರ್ ಯಾಕೆ ಕಣ, ಬೇಜಾರ್ ಮಾಡ್ಕೊಂಡ್ರೆ ಹೊಟ್ಟೆ ತುಂಬಲ್ಲ. ನಿಮಗೆ ಯಾವ ತರ ಬೇಕು ಆ ತರ.
ಇದು ಬಂದು ಏನೋ ಒಂದು ಶೀಪ್ ಈಗ ಸ್ಕಿನ್ ರಿಮೂವ್ ಮಾಡ್ತಾ ಇರುವಂತದ್ದು. ಆಕ್ಚುಲಿ ಅವ್ರು ಹೇಳ್ತಾ ಇರೋದು ಸಂಡೇ ಒಂದು ಆರ್ಡರ್ ಪ್ರಯುಕ್ತ ಒಂದು ಮೂರು ಮರಿಗಳನ್ನ ಒಂದೇ ಟೈಮ್ ಕಟ್ ಮಾಡ್ತಾ ಇದ್ದೀವಿ ಅಂತ. ಸೊ ಮೇಕೆದಿರ್ಬೋದು, ಶೀಪ್ ಇರ್ಬೋದು, ಕಸ್ಟಮರ್ ಏನು ಆರ್ಡರ್ ಬರುತ್ತೆ ಅದ್ರ ಪ್ರಕಾರ ಇವರು ಎಷ್ಟು ಬೇಕು ಮರಿಗಳನ್ನ ಕಟ್ ಮಾಡ್ಕೊಡ್ತಾರೆ. ಇದು ಬಂದು ಅಟ್ ಎ ಟೈಮ್ ಈಗ ಎರಡು ಕಡೆ ಒಂದು ಸ್ಕಿನ್ ರಿಮೂವ್ ಮಾಡ್ತಾ ಇರೋದು. ಎಷ್ಟು ಬೇಗನೆ ಇವರು ಸ್ಕಿನ್ ಎಲ್ಲ ಫುಲ್ ಏನದು ಚರ್ಮ ಅಂತ ಕರಿತೀವಿ, ಅದನ್ನ ಬೇಗನೆ ಇವರು ರಿಮೂವ್ ಮಾಡ್ತಾ ಇದಾರೆ. ಆಕ್ಚುಲಿ ಇವರು ಒಂದು ಹದಿನೈದರಿಂದ ಇಪ್ಪತ್ತು ಕೆಜಿ ಮರಿಗಳನ್ನ ಯೂಸ್ ತಂದಿರೋದ್ರಿಂದ ಸ್ಕಿನ್ ಕೂಡ ಬೇಗನೆ ರಿಮೂವ್ ಮಾಡ್ತಾ ಇದಾರೆ. ದೊಡ್ಡ ಮರಿಗಳಾದ್ರೆ ಸ್ವಲ್ಪ ಟೈಮ್ ಜಾಸ್ತಿ ತಗೊಳ್ತಾರೆ. ಮತ್ತೆ ಇವರು ಮಾಡ್ತಾ ಇರುವಂತದ್ದು ಎಳಸು ಮರಿಗಳು, ಚಿಕ್ಕ ಚಿಕ್ಕ ಹದಿನೈದರಿಂದ ಇಪ್ಪತ್ತು ಕೆಜಿ ಮರಿಗಳು. ಸೊ ಹಾಗಾಗಿ ಆ ಸ್ಕಿನ್ ಕೂಡ ಅಷ್ಟು ಈಗ ಬರ್ತಿರಲ್ಲ. ಸೊ ಹಾಗಾಗಿ ಇವರು ಬೇಗನೆ ಇಂದ ನೋಡಿ ರಿಮೂವ್ ಮಾಡ್ತಾ ಇರುವಂತದ್ದು.
ಬೇಗನೆ ಬಂದ್ಬಿಡುತ್ತೆ ಸ್ಕಿನ್ ಎಲ್ಲ. ನೋಡಿ, ಈಗ ಕಂಪ್ಲೀಟ್ ಆಗಿ ಸ್ಕಿನ್ ಎಲ್ಲ ತೆಗೆದಿದ್ದಾರೆ ಒಂದು ಮರಿದು. ಇದೊಂದು ಮರಿದು ಈ ಕಡೆ ತೆಗಿತಾ ಇರುವಂತದ್ದು. ಹಾಗೇನೆ ಇದು ಬಂದು ಏನೊಂದು ಸ್ಕಿನ್ ಎಲ್ಲ ರಿಮೂವ್ ಆಗಿದೆ. ಈಗ ಏನು ಒಳಗಡೆಯಿಂದ ಕ್ಲೀನ್ ಮಾಡ್ತಾ ಇರುವಂತದ್ದು ಇದು. ಏನಾದ್ರು ಒಂದು boti ಇರ್ಬೋದು, ಎಲ್ಲ ಒಂದು ಈಗ ಏನೋ ಒಂದು ಆ, ಇದು ಬರುತ್ತೆ, ಆ ಚರ್ಬಿ ಇರ್ಬೋದು, ಎಲ್ಲಾನು ಈಗ ಚಿಕ್ಕದಾಗಿ boti ಇರ್ಬೋದು. ಯಾವ ತರ ಕ್ಲೀನ್ ಮಾಡ್ತಾ ಇದಾರೆ ಅಂತ boti ಎಲ್ಲ. ಇದಾದ ನಂತರ ಎಲ್ಲವನ್ನು ಕ್ಲೀನ್ ಮಾಡಿ ಏನ್ boti ಗೆ ಕೊಡ್ಬೇಕು ಅವರು ಜೊತೆಲಿ ಈ ತರ ಒಂದು ಕೊಡ್ತಾರೆ. ಎಲ್ಲ ಕ್ಲೀನ್ ಎಲ್ಲ ಆಗಿದೆ. ಈಗ ಬಂದು ಈಗ ಏನೋ ಒಂದು ಮಟನ್ ಎಲ್ಲ ರೆಡಿ ಮಾಡಿ ಇಟ್ಟಿರ್ತಾರೆ, ಅಲ್ಲಿಗೆ ಬಂದು ತಂದು ಇಟ್ಟಿದ್ದಾರೆ ನೋಡಿ. ಎಲ್ಲ ಕ್ಲೀನ್ ಎಲ್ಲ ಆಗಿದೆ, ತೋರಿಸ್ತಾ ಇದ್ದಾರೆ ನೋಡಿ. ಇನ್ಸೈಡ್ ಎಲ್ಲ ನೋಡಿ, ಎಲ್ಲ ಒಂಥರ ಒಂದು ಕ್ಲೀನ್ ಎಲ್ಲ ನೀಟಾಗಿ ಮಾಡಿದ್ದಾರೆ ಅಂತ. ಏನೋ ಒಂದು ಹದಿನೈದರಿಂದ ಇಪ್ಪತ್ತು ಕೆಜಿ ಮರಿ ಇರೋದ್ರಿಂದ ನೋಡಿ ಅಷ್ಟೇ ಅಲ್ಲ ಸರ್, ಇದು ಒಂದು ಹದಿನೈದು ಫಿಫ್ಟೀನ್ ಕೆಜಿ ಹೇಳ್ತಾ ಇದ್ದಾರೆ. ಇದು ಒಂದು ಏನು ಕಸ್ಟಮರ್ ಕೇಳ್ತಾರೆ, ಈಗ ಕೈಮಾ ಕೀಮಾ ಮಾಡ್ತಾ ಇರುವಂತದ್ದು ನೋಡಿ. ಆಕ್ಚುಲಿ ಇವರು ಮ್ಯಾನ್ಯುವಲ್ ಆಗಿ ಮಾಡ್ತಾ ಇರುವಂತದ್ದು, ಯಾವುದೇ ಒಂದು ಮೆಷಿನ್ ಯೂಸ್ ಮಾಡ್ತಾ ಇರುತ್ತೆ, ಮ್ಯಾನ್ಯುವಲ್ ಆಗಿ ಕೈಮಾ ಮಾಡ್ತಾ ಇರುವಂತದ್ದು. ಈಗ ನೋಡಿ ಯಾವ ತರ ಮಾಡ್ತಾ ಇದಾರೆ ಅಂತ. ಕಸ್ಟಮರ್ ಏನೋ ಒಂದು ಹಾಫ್ ಕೆಜಿ ಕೈಮಾ ಹೇಳಿದಾರೆ, ಅದನ್ನ ಮಾಡ್ತಾ ಕೊಡ್ತಾ ಇದಾರೆ ಈಗ.
ಮಟನ್ ತಿನ್ನಕ್ ಮಾತ್ರ ಚೆನ್ನಾಗಿರುತ್ತೆ, ಏನ್ ಮೋಸ ಇಲ್ಲ, ತೂಕದಲ್ಲೆಲ್ಲ ಏನು ಇಲ್ಲ, ಕರೆಕ್ಟ್ ಆಗಿ ಕೊಡ್ತಾರೆ. ಅವ್ರು ಏನ್ ನಾವ್ ಏನ್ ಹೇಳ್ತೀವಿ ಅದನ್ನೇ ಕೊಡೋದು ಅವರು. ಮೂಳೆ ಗೀಳೆ ಬೇಡ ಅಂದ್ರೆ ಕೊಡಲ್ಲ, ಒಳ್ಳೆ ಮಟನ್ ಮಾತ್ರ ಕೊಡ್ತಾರೆ.
ಏನು ಇದು ಹಳ್ಳಿಗಳಿಂದ
ಹಾ, ಹಳ್ಳಿ ಮರಿಗಳು, ಹಳ್ಳಿ ಮರಿ, ನಾಟಿ ಮರಿ,
ನಾಟಿ ಮರಿಗಳು. ಓಕೆ, ನೀವೇನ್ ತಗೋತಿದ್ದೀರಾ ಬಂದು ಇವತ್ತು?
Mutton mutton.
Mutton ತಗೋತಾ ಇದ್ದೀರಾ? ಮಟನ್ ಬೇಕು.
ಸರ್, ಆಲ್ಮೋಸ್ಟ್ ನಾವು ಈ ಏರಿಯಾಗೆ ಬಂದು ಒಂದ ಒಂದು ಎರಡು ವರ್ಷ ಆಯ್ತು. ಸೊ ಎರಡು ವರ್ಷದಿಂದನೂ ಇಲ್ಲೇ ತಗೋತಾ ಇರೋದು. ನಾಟಿ ಮರಿ ಚೆನ್ನಾಗಿ ಕೊಡ್ತಾರೆ, ನಾವು ಕೇಳ್ದಂಗೆ ಕೊಡ್ತಾರೆ. ಹೌದು, ರೀಸನಬಲ್ ಪ್ರೈಸು. ಸೊ ತೂಕದಲ್ಲೂ ಅಷ್ಟೇ ಏನು ಮೋಸ ಇಲ್ಲ. ಸೊ
ಈಗ ನಾಟಿ ಮಟನ್ ಮೇಕೆ ಕೇಳಿದ್ರು ಕೊಡ್ತಾರೆ, ಯಾವ್ದು ಕೇಳಿದ್ರು ಎಲ್ಲ ಒಂದು
ಹೌದು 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 ಬೇಕಾದ್ರೆ ನೀವೆಲ್ಲ ನೋಡ್ಬೋದು, ಬಾಲಗಳೇ ಸಾಕ್ಷಿ ಅದಕ್ಕೆ, ಮೇಕೆ ಯಾವ್ದು ಕುರಿದು ಯಾವ್ದು ಅಂತ. ಸೊ ನಾವು ಕೇಳಿ ಮಟನ್ ಕೊಡ್ತಾರೆ.
ಪ್ರೈಸ್ ಎಲ್ಲ ಎರಡು.
ಹೌದು ಸರ್, ಎಲ್ಲ ಎಲ್ಲ ರೀಸನಬಲ್
ಈಗ ನೀವು ಬಂದು ಏನ್ ತಗೊಂಡಿದ್ದೀರಾ?
ಸರ್.
ಇವತ್ತೇನ್ ತಗೊಂಡಿದ್ದೀರಾ?
ಸರ್, ನಾವು ಮಿಕ್ಸ್ ಇವತ್ತು ತಗೊಂಡಿರೋದು. ಸೊ ಮಟನ್, ಲಿವರ್ ಎಲ್ಲ ಸೇರಿ ಮಿಕ್ಸ್ ತಗೊಂಡು.
ಎಲ್ಲ boti, ತಲೆ ಕಾಲು ಎಲ್ಲ.
ಹೌದು ಸರ್, ಎಲ್ಲ ತಗೊ- ಎಲ್ಲ reasonable rate. Okay sir, thank you.
ಬಂದು ಆಲ್ಟಿದು
ಹ್ಞೂ, ಹಾಲ್ಟು ಇದು, ಲಿವರು ಇದು, ಗುರ್ದ ಅಂತಾರೆ. ಹ್ಮ್ ಇದು ಸ್ವಲ್ಪ ಫ್ಲಾಟು. ಹ್ಮ್ ಇದು ಲೈನು, ತೊಡೆ ಮಟನು, ಎದೆ ಚಿಗುರು, ಕಂಡ ಇರೋ ಮಟನ್ ಎಲ್ಲ ಸಿಗ್ತದೆ ಇಲ್ಲಿ. ನಿಮ್ಗೆ ಯಾವ ಯಾವ್ದಾದ್ರು ತೋರಿಸ್ತೀರಾ ಅದ್ರಲ್ಲಿ ಹಾಕೊಡ್ತೀವಿ, ಸರಿನಾ?
ಓಕೆ. ಯಾವ ಮಟನ್ ಮೇಕೆ ಕೇಳಿದ್ರು ಕೊಡ್ತೀರಾ?
ಹ್ಞೂ, ಮೇಕೆ ಕೇಳಿದ್ರೆ ಇಲ್ಲಿದೆ.
ಹೆಂಗ್ ಗೊತ್ತಾಗುತ್ತೆ ಸರ್ ಮೇಕೆದು?
ಕುರಿ ಇಲ್ಲೇ ಬಾಲ ಬಿಟ್ಟಿರ್ತೀವಿ ಸರ್. ಇದು ಮೇಕೆ ಇದು ಇದು ಬಂದು ಕುರಿದು ಸರ್.
ಮೇಕೆದು ಓಕೆ. ಕುರಿ ಇದೆ.
ಹ್ಮ್ ಹ್ಞೂ, ಎಲ್ಲ ಇರ್ತದೆ ಸರ್.
ಓಕೆ, ಟಗರು, ಕುರಿ ಎಲ್ಲ ಇದೆ. ಕಸ್ಟಮರ್ ಯಾವ್ದು ಕೇಳ್ತಾರೆ ಅದು ಕೊಡ್ತೀರಾ?
ಹ್ಞೂ, ಕಸ್ಟಮರ್ಗೆ ಯಾವ್ದು ಇಷ್ಟ ಆಗತ್ತೆ ಅದು. ಹ್ಮ್ ಆಮೇಲೆ ನಿಮ್ಗೆ ಯಾವ ತರ ಬೆ- ಬೆ- ಬೇಕು ಮಟನು, ಆ ತರ ಮಟನ್ ಎಲ್ಲ ಸಿಗ್ತದೆ.
Okay, mutton.
ಹ್ಮ್ ನಿಮ್ಗೆ ಯಾವ ತರ.
ಆಮೇಲೆ ಮಟನ್ ಎಲ್ಲ ಕೆಜಿ ಎಷ್ಟು ಸರ್ ಇದು?
ಹ್ಮ್ ಎಂಟ್ನೂರು ರೂಪಾಯಿ ಸರ್ ಪ್ರೈಸ್.
ಎಂಟುನೂರು ರೂಪಾಯಿ ಕೆಜಿ ಮಟನ್.
ಹ್ಮ್
ಮೇಕೆ ಇರ್ಬೋದು, ಕುರಿ ಇರ್ಬೋದು, ಎಲ್ಲ
ಹ್ಞೂ, ಇದು ಮೇಕೆ ಮಟನ್ ಸರ್ ಇದು.
ಮೇಕೆ.
ಹ್ಮ್ ಈ ತರ ರೆಡ್ಡಿಗೆ ಬರ್ತದೆ ಸರ್ ಮೇಕೆ ಮಟನ್.
ಆಮೇಲೆ ಯಾವುದೇ ತಗೊಂಡ್ರೆ ಎಂಟುನೂರು ರೂಪಾಯಿ.
ಹ್ಞೂ, ಸರಿ ಸರ್, ಯಾವ್ದು ತಗೊಂಡ್ರು ಎಂಟ್ನೂರು ರೂಪಾಯಿ.
ಓಕೆ, ಆಮೇಲೆ ಇದು boti ಏನಿದೆ?
ಬಿಡ್ದಾ?